ಹಾಯ್ ಫ್ರೆಂಡ್ಸ್, ಇದು ಬೇಸಿಗೆ ಕಾಲ ಆಗಿರೋ ಕಾರಣದಿಂದಾಗಿ ಎಲ್ಲ ಕಡೆ ತುಂಬಾ ಬಿಸಿಲು. ಸೊ ಆ ಬಿಸಿಲಿನ ಬೇಗೆಯನ್ನು ತಾಳಲಾರದೆ ಕೆಲವೊಂದಿಷ್ಟು ಮಂಗಗಳು ಆ ಬಿಸಿಲಿನಿಂದ ತಮ್ಮನ್ನು ರಕ್ಷಣೆ ಮಾಡಿಕೊಳ್ಳುವ ಸಲುವಾಗಿ ಭಾಳಷ್ಟು ಕೋತಿಗಳು ಏನು ಅಂತಂದ್ರೆ ಈ ಬೆಟ್ಟದಲ್ಲಿ ಆಶ್ರಯವನ್ನು ಪಡ್ಕೊಂಡ ಇದ್ದಾವೆ. ನೀವು ನೋಡ್ತಾ ಇರ್ತಕ್ಕಂಥದ್ದು ಬೆಳಗಾವಿ ಜಿಲ್ಲೆ ರಾಮದುರ್ಗ ತಾಲೂಕು ಸುಕ್ಷೇತ್ರ ಕಲ್ಲೂರು ಸಿದ್ದೇಶ್ವರ ದೇವಸ್ಥಾನ. ಸೊ ಈ ದೇವಸ್ಥಾನದೊಳಗಡೆ ಬಹುಪಾಲು ಮಂಗಗಳು ಆಶ್ರಯವನ್ನು ಪಡ್ಕೊಂಡಿರ್ತಾವು. ಕಾರಣ ಇಲ್ಲಿರ್ತಕ್ಕಂಥದ್ದು ಏನು ಅಂತಂದ್ರೆ ತಂಪಾಗಿರ್ತಕ್ಕಂಥ ವಾತಾವರಣ. ಒಂದ್ಸಲ ಸರಿಯಾದಂಥ ರೀತಿಯೊಳಗೆ ಇದನ್ನು ಗಮನಿಸ್ರಿ. ಆ ಮಂಗಗಳೆಲ್ಲ ಯಾವ ರೀತಿಯ ಆ ಬಿಸಿಲಿನಿಂದ ರಕ್ಷಣೆಯನ್ನು ಪಡ್ಕೊಳ್ಳಿಕ್ಕೆ ಇಲ್ಲಿ ಆಶ್ರಯವನ್ನು ಪಡ್ಕೊಂಡಿರ್ತಾವು ಅಂತಕ್ಕಂಥದ್ದನ್ನು ನಿಮಗೆ ನಾನು ಡೀಟೇಲ್ ಆಗಿ ತೋರಿಸ್ತೀನಿ. ಅಲ್ಲಿ ನೋಡಿ, ಸುಮಾರು ನಾಲ್ಕು ಮಂಗಗಳು ಬಿಸಿಲಿನಿಂದ ರಕ್ಷಣೆ ಪಡೆದುಕೊಳ್ಳುವ ಸಲುವಾಗಿ ಯಾವ ರೀತಿ ತಂಪಾಗಿರ್ತಕ್ಕಂಥ ವಾತಾವರಣದೊಳಗಡೆ ಒರಗಿಕೊಂಡು ಸಮೃದ್ಧವಾಗಿ ನಿದ್ದೆಯನ್ನು ಮಾಡ್ತಾ ಇದ್ದಾವು ನೋಡ್ಬೋದು. ಹಾಗೆ ಅಲ್ಲಿ ಮ್ಯಾಲೆ ನೋಡ್ರಿ, ಅಲ್ಲೊಂದು ಕೋತಿ ಮಲ್ಕೊಂಡಿದೆ. ಸೊ ಅದಂಕರು ಆರಾಮ ಮಹಾರಾಜ ಮಲ್ಕೊಂಡಂಗೆ ಒಂದ ಮ್ಯಾಲೆ ಮಲ್ಕೊಂಡು ನಿದ್ದೆ ಹೊಡ್ಯಾಕುಂತೈತಿ. ಸೊ ಈ ಬೆಟ್ಟದೊಳಗೆ ಇಷ್ಟೆಲ್ಲ ಮಂಗಗಳು ಇಲ್ಲೇ ರಕ್ಷಣೆ ಪಡೀಲಿಕ್ಕೆ ಇಲ್ಲಿ ಜಾಸ್ತಿ ಇರಲಿಕ್ಕೆ ಕಾರಣ ಏನು ಅಂತಂದ್ರೆ ಇಲ್ಲಿ ತಂಪಾಗಿರ್ತಕ್ಕಂಥ ವಾತಾವರಣ.
ಯಾರಿಗೂ ತೊಂದರೆ ಮಾಡಲ್ಲ,
ಇಲ್ಲಿ ನೋಡ್ರಿ, ಇದು ಒಂದು ಡಾನ್ಸ್ ಮಾಡಾಕ್ ಕುಂತೈತಿ ಮಂಗ್ಯ, ಇಲ್ಲೇ ಮ್ಯಾಲ ಮಕ್ಕೊಂಡ.
ಯಾರಿಗೂ ತೊಂದರೆ ಕೊಡೋದಿಲ್ಲ.
ಯಾರ್ಗಿ ಬಂದಂಥ ಭಕ್ತರಿಗಾಗ್ಲಿ ಪ್ರವಾಸಿಗರಿಗಾಗ್ಲಿ ಆ ಮಂಗಗಳು ಯಾವುದೇ ರೀತಿಯಾಗಿರ್ತಕ್ಕಂಥ ತೊಂದರೆಯನ್ನ ಕೊಡ್ತಕ್ಕಂಥ ಕೆಲಸವನ್ನ ಮಾಡೋದಿಲ್ಲ. ತಮ್ಮ ಪಾಡಿಗೆ ತಾವು ನೆರಳನ್ನ ಆಶ್ರಯಿಸಿ ಸುಮ್ಮನೆ ಇರ್ತಾವು.
ಏನ್ ಮಾತಾಡಕತ್ತ ನೀವು ನೋಡ್ತತೆ.
ಇಲ್ಲಿ ನೋಡ್ರಿ, ಇದು ನಾನೇನು ವಿಡಿಯೋ ಮಾಡ್ತಾ ಇದ್ದೀನಿ, ನಾನೇನು ಮಾತಾಡಕ್ ಕುಂತೇನಲ್ಲ, ಪ್ರತಿಯೊಂದು ಮಾತನ್ನು ಭಾಳಷ್ಟು ಅಬ್ಸರ್ವ್ ಮಾಡ್ತಾ ಇದೆ. ಹಂಗೆ ಇಲ್ಲಿ ನೋಡ್ರಿ, ಸುಮಾರು ನಾಲ್ಕಾರು ಮಂಗಗಳು ಅಲ್ಲಿ ಮೇಲೆ ಇರ್ತಕ್ಕಂಥದನ್ನ ನೀವು ಗಮನಿಸ್ಬೋದು. ಸುಮಾರು ನಾಲ್ಕಿವೆ. ಹೆಚ್ಚಾನೆಚ್ಚು ಈ ಬೇಸಿಗೆ ಒಳಗೆ ಈ ಮಂಗಗಳು ಈ ದೇವಸ್ಥಾನದೊಳಗೆ ಇರ್ತಾವು. ಅದಕ್ಕೆ ಕಾರಣ ಏನು ಅಂತ ನಾನು ನಿಮಗೆ ತೋರಿಸ್ತೀನಿ. ಇಲ್ಲಿ ಇರ್ತಕ್ಕಂಥ ಒಂದು ಹೊಂಡ ಇದೆ. ಈ ಹೊಂಡದೊಳಗಡೆ ವರ್ಷದ ಹನ್ನೆರಡು ತಿಂಗಳು ಕೂಡ ನೀರು ಬರೆಯುತ್ತೆ. ಯಾವುದೇ ಕಾರಣಕ್ಕೂ ಈ ಹೊಂಡ ಏನಾಗೋದಿಲ್ಲ ಅಂತಂದ್ರೆ ಬತ್ತೋದಿಲ್ಲ. ಸೊ ಈ ನೀರಿನ ಹೊಂಡ ಇಲ್ಲಿ ಇರೋ ಕಾರಣದಿಂದಾಗಿ ಇಡೀ ಈ ಬೆಟ್ಟದ ವಾತಾವರಣ ಏನಿದೆ ಅದು ಬಹಳಷ್ಟು ತಂಪಾಗಿರ್ತಕ್ಕಂಥ ವಾತಾವರಣವಾಗಿ ನಿರ್ಮಾಣಗೊಂಡಿರುತ್ತೆ. ಇದು ಹನ್ನೆರಡು ತಿಂಗಳು ಇಷ್ಟು ನೀರೇನು ಅಂತಂದ್ರೆ ಇಲ್ಲಿ ಖಂಡಿತವಾಗ್ಲೂ ಇದ್ದೇ ಇರುತ್ತೆ. ಮಳೆಗಾಲದಲ್ಲಿ ಈ ದೃಶ್ಯ ನೋಡಲಿಕ್ಕೆ ತುಂಬ ಸುಂದರವಾಗಿರ್ತಕ್ಕಂಥ ದೃಶ್ಯ ಇರುತ್ತೆ. ಯಾಕಂದರೆ ಅಲ್ಲೆಲ್ಲ ಮಳೆಗಾಲದ ಸಂದರ್ಭದೊಳಗಡೆ ಬೆಟ್ಟದ ಮೇಲಿಂದ ಏನು ಅಂತಂದ್ರೆ ನೀರು ಬೀಳ್ತಕ್ಕಂಥದ್ದನ್ನು ನಾವು ಏನು ಮಾಡ್ಬೋದು ಅಂತಂದ್ರೆ ಗಮನಿಸ್ಬೋದು. ಸೊ ಈ ಹೇಳಿದ್ನಲ್ಲ, ಈ ಹೊಂಡ ಇರೋ ಕಾರಣದಿಂದಾಗಿಯೇ ಇಲ್ಲಿ ಏನು ಅಂತಂದ್ರೆ ಭಾಳಷ್ಟು ವಾತಾವರಣ ತಂಪಾಗಿದೆ. ಸೊ ಆ ವಾತಾವರಣ ತಂಪಾಗಿರೋ ಕಾರಣದಿಂದಾಗಿ ಭಾಳಷ್ಟು ಮಂಗಗಳು ಏನು ಅಂತಂದ್ರೆ ಇಲ್ಲೇ ಆಶ್ರಯವನ್ನು ಪಡ್ಕೊಂಡಿದ್ದಾವೆ. ಸೊ ಉದಾಹರಣೆಗೆ ನೀವೆಲ್ಲ ನೋಡ್ಬೋದು. ಇಲ್ಲಿ ನಾನೇನು ವಿಡಿಯೋ ಮಾಡ್ತಾ ಇದ್ದೀನಿ, ಈ ಛತ್ತಿನ ಮೇಲೂ ಕೂಡ ಒಂದು ಮಂಗ ಮಲಗಿದೆ. ನೋಡ್ಬೋದು, ನೀವು ಗಮನಿಸ್ಬೋದು. ಇಲ್ಲಿ ಕೂಡ ಇದೆ ಒಂದು ಮಂಗ. ಮಂಗಗಳು ನೋಡಿ ನೋಡ್ತಾ ಇದೆ, ನಾನು ವಿಡಿಯೋ ಮಾಡುವುದನ್ನು ಇಣಿಕಿ ನೋಡ್ತಾ ಇದೆ ಮಂಗ. ಭಕ್ತರಿಗೆ ಯಾವುದೇ ರೀತಿಯಾಗಿರ್ತಕ್ಕಂಥ ತೊಂದರೆಯನ್ನು, ಪ್ರವಾಸಿಗರಿಗೆ ಯಾವುದೇ ರೀತಿಯಾಗಿರ್ತಕ್ಕಂಥ ತೊಂದರೆಯನ್ನು ಈ ಮಂಗಗಳು ಕೊಡೋದಿಲ್ಲ. ಹಾಂ, ಇಲ್ಲೊಂದು ಬಂದ, ಇಲ್ಲೊಬ್ಬ ಬಂದ, ಇಬ್ಬರಿದ್ದಾರೆ ನೋಡ್ಬೋದು. ಯಾವುದೇ ರೀತಿಯಾಗಿರ್ತಕ್ಕಂಥ ತೊಂದರೆಯನ್ನು ಈ ಮಂಗಗಳು ಮನುಷ್ಯರಿಗೆ ಕೊಡೋದಿಲ್ಲ. ಸೊ ಇಲ್ಲಿ ತಂಪಾಗಿರ್ತಕ್ಕಂಥ ವಾತಾವರಣ ಇರೋ ಕಾರಣದಿಂದಾಗಿಯೇ ಮಂಗಗಳು ಇಲ್ಲಿ ಆಶ್ರಯವನ್ನು ಪಡೆದುಕೊಂಡಿರ್ತವೆ. ನೋಡಿ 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 ಯಾವ ರೀತಿ ಇದಾವೆ ನೋಡಿ. ಆ ಕಡೆ ನೋಡಿ, ಸುಮಾರು ನಾಲ್ಕು ಮಂಗಗಳಿದ್ದಾವೆ. ನಾಲ್ಕು ಮಂಗಗಳು ಬಿಸಿಲಿನಿಂದ ರಕ್ಷಣೆಯನ್ನು ಪಡೆದುಕೊಳ್ಳುವ ಸಲುವಾಗಿ ಒಂದಕ್ಕೊಂದು ತಬ್ಕೊಂಡು <laughs> ರೊಮ್ಯಾನ್ಸ್ ಆ ಮಂಗಗಳು ಕೂಡ ಇಲ್ಲಿ ರೊಮ್ಯಾನ್ಸ್ ಮಾಡ್ತಾ ಇದ್ದಾವು, ನೋಡ್ಬೋದು. ಬಿಸಿಲಿನ ಜಳಕ್ಕೆ ಬಳಲಿರ್ತಕ್ಕಂಥ ಮಂಗಗಳು ಯಾವ ರೀತಿ ಈ ತಂಪಾಗಿರ್ತಕ್ಕಂಥ ವಾತಾವರಣದೊಳಗಡೆ ರಕ್ಷಣೆಯನ್ನು ಪಡ್ಕೊಂಡಿದ್ದಾವೆ ನೋಡಿದ್ರಲ್ಲ. ಇದು ರಾಮದುರ್ಗ ತಾಲೂಕು ಸುಕ್ಷೇತ್ರ ಕಲ್ಲೂರು ಸಿದ್ದೇಶ್ವರ ದೇವಸ್ಥಾನದ ಒಂದು ಪ್ರದೇಶ. ವಿಡಿಯೋ ನೋಡಿರ್ತಕ್ಕಂಥ ತಮ್ಮೆಲ್ಲರಿಗೂ ಕೂಡ ಧನ್ಯವಾದಗಳು.